Hi hello friends, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಅತ್ತೆ ಬಗ್ಗೆ ಕೆಲವು ವಿಚಾರನ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂತಿದ್ದೀನಿ. ಇದು ನಿಜವಾಗ್ಲೂ ನಡೆದಂಥ ಘಟನೆ. ಅವತ್ತು ನಮ್ಮ ಅತ್ತೆಗೆ ಏನಾಯಿತು, ಸೊ ಯಾಕಾಗಾಯ್ತು ಆಯಿತು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಅವತ್ತು ಏನಾಯಿತು ಅಂತ ಕೇಳಿದ್ರೆ ಎಲ್ಲರಿಗೂ ಶಾಕ್ ಆಗ್ಬೋದು. ಏನು ಅಂತಂದರೆ, ಅವತ್ತು ನಮ್ಮ ಅತ್ತೆ, ಅತ್ತೆ ಅಂದರೆ ನಮ್ಮ ಸ್ವಂತ ಅತ್ತೆ, ನನ್ನ ಹಸ್ಬೆಂಡ್ ಇದ್ದಾರಲ್ಲ ಅವರಮ್ಮ. ಸೊ ಅವರು ತುಂಬಾ ಒಳ್ಳೆಯವರು. ಮನೇಲ ಅಚ್ಚುಕಟ್ಟಾಗಿ ಎಲ್ಲ ಕೆಲಸಗಳು ಮಾಡಿಕೊಂಡು ಚೆನ್ನಾಗಿ ಸಂಸಾರನೂ ನಡೆಸ್ಕೊಂಡು ಜೀವನನೂ ಚೆನ್ನಾಗಿ ಮಾಡ್ತಾಯಿದ್ರು. ಆಮೇಲೆ ಏನು ಅಂತಂದರೆ, ಅವ್ರು ತುಂಬ ಸಿಂಪಲ್ಲಾಗಿ ತುಂಬ ಇದರಲ್ಲಿದ್ದರು, ಮೀನ್ಸ್ ತುಂಬ ಟ್ರೆಡಿಷ್ನಲ್ ಆಗಿ ಇದ್ದರು ಅವರು. ತುಂಬ ಒಳ್ಳೆಯವರು ನಮ್ಮ ಅತ್ತೆ. ಒಂದಿನ ಏನಾಯಿತು ಅಂತಂದರೆ, ಹಿಂಗೆ ಅವ್ರ ಮನೇಲಿ ಏನೋ ಕೆಲಸ ಮಾಡ್ಕೊಂಡಿದ್ರು. ಒಬ್ಬ ಬುಡ್ಬುಡಿಕೆ ಅವ್ರು ಬರ್ತಾರಲ್ಲ, ಸೊ ಆ ಥರ ಯಾರೋ ಒಬ್ಬರು ಬಂದಿದ್ದಾರೆ, ಮನೆ ಹತ್ರ ಬಂದಿದ್ದಾರೆ. ಇವ್ರು ಯಾರು ಅಂತ ಹೋಗಿ ನೋಡಿದ್ದಾರೆ. ಸೊ ಕೇಳ್ತಾರಲ್ಲ, ಅವ್ರಿಗೆ ಏನಾದರೂ ಕೊಡಿ ಅಂತ ಕೇಳ್ತಾರಲ್ವ. ಸೊ ನಮ್ಮತ್ತೆ ಏನು ಮಾಡಿದ್ದಾರೆ, ಅಡುಗೆ ಮನೆಗೆ ಹೋಗಿ ಒಂದು ಸ್ವಲ್ಪ ಅಕ್ಕಿ ಅಕ್ಕಿನ ತೊಗೊಂಡು ಬಂದು ಅವ್ರು ಕೊಟ್ಟಿದ್ದಾರೆ. ನಂಗೆ ಅಕ್ಕಿ ಎಲ್ಲ ಬೇಡ, ನನಗೆ ದುಡ್ಡು ಕೊಡಿ ಅಂತ ಕೇಳಿದಾರಂತವರು. ಈಗ ನನ್ನ ಹತ್ರನೇ ಯಾರಾದರೂ ತಕ್ಷಣ ದುಡ್ಡು ಕೇಳಿದ್ರೆ ನನ್ನ ಹತ್ರ ಚೇಂಜ್ ಇರೋಲ್ಲ, ದುಡ್ಡು ಇರೋಲ್ಲ ನನ್ನ ಹತ್ರ. ಯಾಕಂದರೆ ಇವಾಗೆಲ್ಲ ಫೋನ್ಪೇ ಅಲ್ಲೆಲ್ಲ ಬರುತ್ತಲ್ವ, ಸೊ ನನ್ನ ಹತ್ರನೇ ದುಡ್ಡಿರಲ್ಲ. ನಾನು ಅಷ್ಟು ಸೇವಿಂಗ್ಸ್ ಮಾಡಿದ್ರು ಕೂಡ ತಕ್ಷಣ ಯಾರಾದರೂ ಕೇಳಿದ್ರೆ ಐವತ್ತು ರೂಪಾಯಿ ನೂರು ರೂಪಾಯಿ ಚೇಂಜ್ ನನ್ನ ಹತ್ರ ಇರಲ್ಲ. ಸೊ ಅವಾಗ ನಮ್ಮ ಅತ್ತೆ ಹತ್ರ ಏನು ಅಂತಂದರೆ ಅಮೌಂಟ್ ಇರಲಿಲ್ಲ, ಮನೇಲಿ ದುಡ್ಡು ಇರಲಿಲ್ಲ. ಸೊ ಮನೇಲಿ ನಮ್ಮ ಮಾವನೇ ನಡೆಸ್ಕೊಂಡು ಹೋಗ್ತಾಯಿದ್ರು, ಮನೆಯೆಲ್ಲ ಏನು ಬೇಕೋ ತರ್ತಾಯಿದ್ರು. ಅವತ್ತೇ ಇರಲಿಲ್ಲ ದುಡ್ಡು. ಸೊ ಅದಕ್ಕೆ ದುಡ್ಡಿಲ್ಲ ಅಂತ ಹೇಳಿದ್ದಾರೆ ನಮ್ಮ ಅತ್ತೆ. ಆವಾಗ ಏನು ಅಂತಂದರೆ, ಕೊಡಿ ಕೊಡಿ ಅಂತ ಬಲವಂತ ಮಾಡಿದ್ದಾರಂತ ಬುಡ್ ಬುಡಕೆ ಯಪ್ಪ. ಆಮೇಲೆ ಇಲ್ಲ ಅಂತ ಹೇಳಿದಾಗ ಕೋಪ ಮಾಡಿಕೊಂಡು ಒಂದು ಶಾಪ ಹಾಕಿದ್ದಾರೆ. ಏನು ಶಾಪ ಹಾಕಿದ್ದಾರೆ ಅಂದರೆ, ನೀನು ನಿನ್ಗೆ ಯಾವುದೋ ರೋಗ ಬಂದು ಸತ್ತೋಗ್ತೀಯ ನೀನು, ನಿನಗೆ ಸಾವು ಬರುತ್ತೆ, ಆ ಥರ ಶಾಪ ಹಾಕ್ಬಿಟ್ಟು ಹೋಗಿದ್ದಾರಂತೆ. ಹಿಂಗಿರ್ತಾರೆ ನೋಡಿ ಜನ. ಮನೆ ಹತ್ರ ನಾವು ಕರಿತೀವ ಅವ್ರನ್ನ, ಮನೆಗೆ ಬನ್ನಿ ನಮ್ಮ ಮನೆಗೆ ಬನ್ನಿ ಅಂತ. ನಾವು ಕರಿಯಲ್ಲ, ಮಾಡಲ್ಲ, ಅವರಾಗೆ ಬರ್ತಾರೆ. ಕೊ ಕೊ ಕೇಳ್ತಾರದೇ ನಾವು ಹೇಳೋಕ್ಕಾಗಲ್ಲ, ಅವ್ರು ಹೊಟ್ಟೆ ಪಾಡಿಗೆ ಬರ್ತಾರೆ. ಅವ್ರು ಕೇಳ್ಕೊತಾ ಇದ್ದಾರೆ, ನಮ್ಮ ಕೈಯಲ್ಲಿ ಆದಷ್ಟು ನಾವು ಕೊಡ್ತೀವಿ. ಅಲ್ಲಿ ಅವ್ರ ದರ್ಬಾರ್ ನೋಡಿ, ಆವಾಜ್ ಹಾಕೋದು ನೋಡಿ, ನಂಗೆ ದುಡ್ಡೇ ಬೇಕು, ಅದೇ ಬೇಕು, ಇದೇ ಬೇಕು ಅಂತ ಅಂದ್ಬಿಟ್ಟು ಕೊಡಲಿಲ್ಲ ಅಂತಂದರೆ ಈ ಥರ ಶಾಪಗಳು ಹಾಕೋದು. ಸೊ ನಮ್ಮ ಅತ್ತೆ ಅವತ್ತು ತುಂಬ ಭಯ ಪಟ್ಬಿಟ್ರು, ಅವು ನಿಜ ಆಗ್ಬಿಡುತ್ತೇನೋ ಅಂದರೆ. ಕೆಲವರು ಬುಡ್ಬುಡಿಕೆಯಲ್ಲಿ ಬರ್ತಾರಲ್ಲ ಭವಿಷ್ಯ ಹೇಳೋರು, ಅವರು ಒಂದೊಂದು ಕ ಸತ್ಯನೇ ಹೇಳ್ತಾರೆ, ಒಂದೊಂದು ನಡೆಯೋದೇ ಹೇಳ್ತಾರೆ, ನಡೆದಿರೋದನ್ನೂ ಹೇಳ್ತಾರೆ ಒಬ್ಬೊಬ್ಬರು. ಸೊ ಅವರು ಅಯ್ಯೋ ಮುಂದೆ ನಡೆಯೋದು ಹೇಳೋರಲ್ವ. ಸೊ ನಮ್ಮ ಅತ್ತೆ ತುಂಬ ಭಯ ಪಟ್ಬಿಟ್ಟಿದ್ದಾರೆ. ಏನು ಅಂತಂದರೆ ಇವ್ರು ಈ ಥರ ಹೇಳ್ಬಿಟ್ಟಿದ್ದಾರೆ, ನಾನು ಸತ್ತೋಗ್ಬಿಡ್ತೀನಿ, ನನಗೇನೋ ಆಗ್ಬಿಡುತ್ತೆ ಅಂತ ನಮ್ಮ ಅತ್ತೆ ಭಯ ಪಡೋಕ್ಕೆ ಶುರು ಮಾಡಿದ್ದಾರೆ. ಆಮೇಲೆ ಹಂಗೆ ನಡೀತಾ ಇತ್ತು. ಆಮೇಲೆ ಎಲ್ಲರೂ ಮನೇಲಿ ಎಲ್ಲ ಧೈರ್ಯ ಹೇಳಿದ್ರಂತೆ, ಏನಿಲ್ಲ ಬಿಡು ಅಂತ. ಸೊ ಅವರು ಅವತ್ತು ಹಂಗೆ ಹೇಳಿ ಹೋದವರು ಒಂದು ಸ್ವಲ್ಪ ದಿವಸಕ್ಕೆ ಏನಾಯಿತು ಅಂದರೆ, ನಮ್ಮ ಅತ್ತೆ ಹಿತ್ ಹಿತ್ಲಲ್ಲಿ ಏನೋ ಸೌದೆನೋ ಏನೋ ತಗೊಳ್ತಾ ಇದ್ರಂತೆ. ಅಲ್ಲಿ ಏನೋ ಕಚ್ಚಿರೋದಷ್ಟೇ ಫ್ರೆಂಡ್ಸ್, ಏನೋ ಕಚ್ಚಿರೋದಷ್ಟೇ, ಏನೋ ಹುಳನೋ ಏನೋ ಕಚ್ಚಿರೋದಷ್ಟೇ, ಕಾಲೇ ಬಿದ್ದೋಯ್ತು ನಮ್ಮ ಅತ್ತೆಗೆ. ಎಷ್ಟು ಚೆನ್ನಾಗಿ ಓಡಾಡ್ಕೊಂಡಿದ್ದವರು ನಮ್ಮ ಅತ್ತೆಗೆ ಕಾಲೇ ಬಿದ್ದೋಯ್ತು. ಆಮೇಲೆ ಹಂಗೆ ಹ್ಞೂ ಕುಚ್ ಹ್ಞೂ ಸೈಲೆಂಟ್ ಕುಚ್. ನನ್ನ ಮಗಳು ನೋಡಿ ಫ್ರೆಂಡ್ಸ್, ಏನೋ ಒಂದು ವೀಡಿಯೋ ಮಾಡೋಕ್ಕೂ ಬಿಡಲ್ಲ. ಸೊ ಅವಾಗ ಏನಾಗಿದೆ ಅಂದರೆ, ಏನೋ ಕಚ್ಚಿದೆ, ನಮ್ಮ ಅತ್ತೆನೂ ಒಂದು ಸ್ವಲ್ಪ ಭಯ ಪಟ್ಬಿಟ್ಟು ಓಡಾಡ್ತಾ ಇದ್ದವರು ಓಡಾಡೋದು ನಿಲ್ಲಿಸ್ಬಿಟ್ರು. ಆಮೇಲೆ ಹಂಗೆ ಅವ್ರಿಗೆ ಹಂಗೆ ಯಾವುದೋ ಕಾಯಿಲೆ ಸ್ಟಾರ್ಟ್ ಆಯಿತು, ಒಂದು ಕಾಯಿಲೆ ಸ್ಟಾರ್ಟ್ ಆಯಿತು. ಆಮೇಲೆ ಅದು ಹೆಂಗೆ ಜಾಸ್ತಿ ಆಯಿತು ಅಂತಂದರೆ, ಹಂಗೆ ಕೊನೆಗೆ ಅವ್ರ ಕಾಲು ಬಿದ್ದೋಗಿ ಮನೇಲೇ ಇದ್ದು ಬೆಡ್ ರಿಟರ್ನ್ ಎಲ್ಲ ಆಗಿಬಿಟ್ಟು ಆಮೇಲೆ ಕೊನೆಗೆ ಆ ರೋಗದಿಂದನೇ ಅವ್ರು ಹೋಗ್ಬಿಟ್ರು. ಅವ್ರು ಏ ಆ ಬುಡ್ಬುಡಿಕೆ ಅವ್ರು ಬಂದು ಹೇಳಿ ಸ್ವಲ್ಪ ದಿನಕ್ಕೆ ಆ ಥರ ಆಯಿತು. ಆಮೇಲೆ ಅವರೆಲ್ಲ ಹಂಗೆ ಅಂದ್ಕೊಂಡಿದ್ರು ನಮ್ಮ ಅತ್ತೆ, ಅವ್ರು ಯಾರೋ ಬಂದು ಹೇಳಿರೋದಕ್ಕೆ ಹಿಂಗಾಗಿರೋದು, ಅವ್ರು ಹಿಂಗೆ ಹೇಳಿ ಹೋಗಿದ್ದಾರೆ, ಶಾಪ ಹಾಕೋಗಿದ್ದಾರೆ, ಅದಕ್ಕೆ ಹಿಂಗಾಯಿತು ಅಂತ. ಸೊ ನೋಡಿ ಫ್ರೆಂಡ್ಸ್, ನಮ್ಮನೆ ಹತ್ರ ಯಾರಾದರೂ ಬಂದರೆ ನಾವೆಷ್ಟು ಹುಷಾರಾಗಿರಬೇಕು ಅಂತಂದರೆ, ಈ ಥರ ಬ ಜನ ಬಂದಾಗ ಅವ್ರೇನೋ ಹೇಳ್ತಾರೆ, ಅದು ಆಕಸ್ಮಿಕನೋ ಇಲ್ಲ ನಿಜ ಆಗುತ್ತೋ ಇಲ್ಲ ಸುಳ್ಳೋ ಗೊತ್ತಿಲ್ಲ ನಮಗೆ. ಆದರೆ ನಾವು ಏನು ಮಾಡಿ ಏನು ಮಾಡ್ತೀವಿ ಅಂದರೆ, ನಾವು ತುಂಬ ಮನ್ಸಿಗೆ ಹಾಕೊಂಡ್ಬಿಡ್ತೀವಿ, ತುಂಬ ಭಯ ಪಟ್ಕೊಂಡ್ಬಿಡ್ತೀವಿ. ಚಿಕ್ಕದೇನೋ ಆಗಿರುತ್ತೆ ಪ್ರಾಬ್ಲಮ್ಮು, ಆದರೆ ಅದು ದೊಡ್ಡ ದೊಡ್ಡ ದೊಡ್ಡದಕ್ಕೆ ದಾರಿ ತೊಗೊಂಡು ಬಂದ್ಬಿಡುತ್ತೆ.
ಕಾಪಡು
ಹಿಂಗೆ ನಮ್ಮ ಅತ್ತೆ ನಿ ಕೊನೆಗೆ ಹೊರಟೇ ಹೋಗ್ಬಿಟ್ರು. ಎಷ್ಟು ಚೆನ್ನಾಗಿ ಆರಾಮಾಗಿದ್ದವರು, ಆರಾಮಾಗಿ ಇವಾಗ ಎಷ್ಟು ಚೆನ್ನಾಗಿ ಇರ್ತಾಯಿದ್ರು ಅವರು, ಓಡಾಡ್ಕೊಂಡು ಎಷ್ಟು ಚೆನ್ನಾಗಿದ್ದವರು, ಈ ರೀತಿ ಆಗೋಯ್ತು ಅವ್ರಿಗೆ.
ನಾನು ಬರ್ತೀನಿ.
ಸೊ ಇದು ನಿಜವಾಗ್ಲೂ ಇವತ್ತಿಗೆ ನಮ್ಮ ಅತ್ತೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಾಯಿದ್ವೋ ನಾವಂತೂ. ಅವರು ತುಂಬ ಚೆನ್ನಾಗಿರ್ತಾಯಿದ್ರು, ತುಂಬ ಒಳ್ಳೆಯವರು ನಮ್ಮ ಅತ್ತೆ. ಈ ಥರ ಮಿಸ್ ಮಾಡಿ ಈ ಥರ ಆಗೋದು ನಂಗೆ ತುಂಬ ಬೇಜಾರಾಗುತ್ತೆ. ಸೊ ನಾವು ಕೇರ್ಫುಲ್ ಆಗಿರಬೇಕು. ಹಿಂಗೆ ನಮ್ಮನೆ ಹತ್ರನೂ ಯಾರೋ ಗುರುವಾರ ಬಂದಿದ್ದರು. ಇಲ್ಲಿ ಬಾಯಲ್ಲಿ ಕುತ್ಕೊ, ಇಲ್ಲಿ ಸರಿ ಕುತ್ಕೋ, ಹ್ಞೂ ಸರಿ, ಕ್ಲೀನಾಗಿ ಡೀಸೆಂಟಾಗಿ ಕುತ್ಕೊಬೇಕು, ಡೀಸೆಂಟಾಗಿ ಕುತ್ಕೊಬೇಕು. ಸೊ ಅವಾಗ ನಮ್ಮ ಗುರುವಾರ ನಮ್ಮ ಮನೆಗೆ ಯಾರೋ ಬಂದಿದ್ದಾರೆ. ಹಂಗೆ ಮಾತಾಡೋಕ್ಕೆ ಮುಖನೇ ತೋರ್ಸಕ್ಕೆ ಬಿಡ್ತಾ ಇಲ್ಲ ಅವಳು. ಸರಿ ಹಿಂಗೆ ಕುತ್ಕೋ.
ಆಮೇಲೆ ಗುರುವಾರ ನಮ್ಮ ಮನೆಗೆ ಯಾರೋ ಬಂದಿದ್ದಾರೆ ಫ್ರೆಂಡ್ಸ್, ಅವರು ಆಯುರ್ವೇದಿಕ್ ಅವರಂತೆ ಯಾರೋ ಇಬ್ಬರು ಬಂದಿದ್ದರು. ಅವರು ನಾನು ಇಲ್ಲೇ ರೂಮಲ್ಲೇ ಇದ್ದೆ, ನಮ್ಮ ಅಪ್ಪ ಅಮ್ಮ ಹತ್ರ ಎಲ್ಲ ಮಾತಾಡ್ತಾಯಿದ್ರು ಅವರು. ಅವರು ಅವ್ರು ಬಂದವರು ಏನೋ ಪುಡಿ ಇದೆ, ಅದು ನಿಮಗೆ ಕಾಲು ನೋವು ಎಲ್ಲ ಹೋಗುತ್ತೆ ಅಂತೆಲ್ಲ ಹೇಳ್ತಾಯಿದ್ರು. ಒಂಚೂರು ಎಣ್ಣೆ ಇದ್ದರೆ ಸಾಕು, ಅದ್ರಲ್ಲಿ ಪುಡಿ ಕಲಿಸ್ಬಿಟ್ಟು ನಾವು ಕಾಲಿಗೆಲ್ಲ ಹಚ್ತೀವಿ ಅಂತೆಲ್ಲ ಹೇಳ್ತಾಯಿದ್ರು. ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಫ್ರೆಂಡ್ಸು, ಕೂತ್ಕೊಂಡು ನೋಡಿ. ಹಾಗೆ ಗುರುವಾರನೂ ಕೂಡ ನಮ್ಮ ಮನೆಗೆ ಯಾರೋ ಬಂದಿದ್ದರು ಫ್ರೆಂಡ್ಸ್. ಏನು ಅಂದರೆ ಇಬ್ಬರು ಯಾರೋ ಬಂದಿದ್ದರು, ಬೆಳಿಗ್ಗೆನೇ ಬಂದಿದ್ದರು. ನಾನು ರೂಮಲ್ಲಿದ್ದೆ, ನಮ್ಮ ಅಪ್ಪ ಅಮ್ಮ ಅವ್ರ ಹತ್ರ ಮಾತಾಡ್ತಾಯಿದ್ದಾರೆ. ಯಾರು ಅಂದರೆ ಆಯುರ್ವೇದಿಕ್ ಅವರಂತೆ ಯಾರೋ, ಅದೇನೋ ಪುಡಿಗಳೆಲ್ಲ ತಂದಿದ್ದಾರೆ ಅವರು. ಎಣ್ಣೆಯಲ್ಲಿ ಕಲಿಸ್ಬಿಟ್ಟು ಕಾಲಿಗೆ ಎಲ್ಲೆಲ್ಲಿ ನೋವಿರುತ್ತೋ, ಕಾಲು ನೋವಿರೋರ್ಗೆ ಅದು ಹಚ್ಚಿದ್ರೆ ಹೋಗುತ್ತೆ, ಆಯುರ್ವೇದಿಕ್ ಇದು ತುಂಬ ಒಳ್ಳೆಯದು ಅಂತೆಲ್ಲ ಹೇಳ್ತಾಯಿದ್ರು. ಆಮೇಲೆ ನಾನು ಹೊರ್ಗಡೆ ಬಂದು ಏನು ಯಾರು ಏನು ಅಂತ ಅಂತ ಅಂದ್ಬಿಟ್ಟು ನೋಡಿದೆ ನಾನು. ಅವರು ಏನಂತಂದರೆ ಗುರುವಾರ ರಾಯರು ಒಳ್ಳೇದು ಮಾಡ್ತಾರೆ ತಗೊಳ್ಳಿ ಅಂತ ಹೇಳ್ತಾಯಿದ್ದಾರೆ. ನಂಗೆ ನಿಜವಾಗ್ಲೂ ಈ ಈ ದೇವ್ರ ಹೆಸ್ರು ಹೇಳ್ಕೊಂಡು ಇದು ಮಾಡ್ತಾರಲ್ಲ, ನಂಗೆ ನಿಜವಾಗ್ಲೂ ಅವ್ರಂದರೆ ಆಗೋದೇ ಇಲ್ಲ. ಅವ್ರ ವ್ಯಾಪಾರಕ್ಕೋಸ್ಕರ, ಅವ್ರ ದುಡ್ಡುಗೋಸ್ಕರ ದೇವ್ರ ಹೆಸ್ರು ಹೇಳ್ಕೊಳ್ಳೋದು ಅಂದರೆ, ನಮ್ಮ ಮನೇಲಿ ಗುರುರಾಯರ್ದೊಂದು ಫೋಟೋ ಇದೆ, ಹಾಲಲ್ಲಿ ಫೋಟೋ ಹಾಕಿದ್ದೀವಿ. ಅದನ್ನ ನೋಡಿಬಿಟ್ಟು ಓ ಇವ್ರಿಗೆ ರಾಯರ ಮೇಲೆ ಭಕ್ತಿ ಇದೆ ಇವ್ರಿಗೆ, ಸರಿ ಅಂತ ಅಂದ್ಬಿಟ್ಟು ಹಂಗೆ ಹೇಳಿದ್ದಾರೆ. ಅಂದರೆ ನಮ್ಮ ವೀಕ್ನೆಸ್ನ ಅವರು ಒಂಥರ ಪಾಯಿಂಟಾಗಿ ತೊಗೊತಾರೆ, ಅವರು ಬಳಸ್ಕೊತಾರೆ ಅದನ್ನು. ನನ್ಗೆ ಆ ಥರ ಇರೋ ಇಷ್ಟನೇ ಆಗಲ್ಲ. ಇವಾಗ ನಾನು ನಿಮ್ಗೆ ಹೇಳಿದ್ರೆ ಹೆಂಗಿರುತ್ತೆ, ಇವತ್ತು ಗುರುವಾರ ರಾಯರು ನಿಮ್ಗೆ ಒಳ್ಳೇದು ಮಾಡ್ತಾರೆ, ನನ್ನ ಚಾನಲ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳಿದ್ರೆ ಹೆಂಗಿರುತ್ತೆ. ನಾವು ಮಾಡೋ ಕೆಲಸದಲ್ಲಿ ದೇವ್ರ ಹೆಸರು ಹೇಳ್ಕೊಬಾರ್ದು. ನಾವು ದೇವ್ರ ನಂಬಿ ಕೆಲಸ ಮಾಡಬೇಕು. ಅದು ಇನ್ನೊಬ್ರು ನಂಬಲಿ, ಇನ್ನೊಬ್ಬರು ವ್ಯಾಪಾರಕ್ಕೆ ಏನಾದರೂ ಉಪಯೋಗ ಆಗಲಿ, ನಮ್ಗೆ ಉಪಯೋಗ ಆಗಲಿ ಅಂತ ಅಂದ್ಬಿಟ್ಟು ಸ್ವಾರ್ಥದಿಂದ ದೇವ್ರ ಹೆಸರು ಮಾತ್ರ ನಾವು ಬಳಸ್ಕೊಬಾರ್ದು. ಅದು ಏನಾಗುತ್ತೆ ಅಂತಂದರೆ ಅದ್ರ ನಮ್ಗೆ ಅದರಲ್ಲಿ ಏನು ಫಲ ಸಿಗಲ್ಲ. ನಿಸ್ವಾರ್ಥದಿಂದ ಇದ್ರೇ ದೇವ್ರು ನಮ್ಗೆ ಒಳ್ಳೆ ಫಲ ಕೊಡೋದು. ಸ್ವಾರ್ಥದಿಂದ ಯಾರನ್ನೂ ಒಬ್ರನ್ನ ಯಾಮಾರಿಸ್ಬೇಕು ಅಂತ ಅಂದ್ಬಿಟ್ಟು ದೇವ್ರ ಹೆಸ್ರು ಹೇಳ್ಬಾರ್ದು. ಸೊ ಆಮೇಲೆ ಅವರು ಬಲವಂತ ಮಾಡ್ತಾಯಿದ್ದಾರೆ, ಒಂದು ಒಂಚೂರು ಎಣ್ಣೆ ಕೊಡಿ ಸಾಕು, ನಾವು ಪೌಡ್ರ್ ಹಾಕಿ ಕಲಿಸ್ಬಿಟ್ಟು ನಿಮಗೆ ಕಾಲ್ಗೆ ಹಚ್ಬಿಟ್ಟೆ ತೋರಿಸ್ತೀವಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ನಮ್ಮಮ್ಮ ನಮ್ಮಮ್ಮ ತುಂಬ ನಂಬ್ತಾರೆ ಫ್ರೆಂಡ್ಸ್, ಇಂಥವ್ರನ್ನೆಲ್ಲ ತುಂಬ ನಂಬಿಡ್ತಾರೆ. ನಮ್ಮ ಅಪ್ಪ ಅಮ್ಮನೂ ಅಷ್ಟೇ ನಂಬಿಡ್ತಾರೆ ಜಾಸ್ತಿ. ಆಮೇಲೆ ಅಡುಗೆ ಮನೆಗೆ ಹೋದರು, ಒಂದು ಡಬ್ಬ ಬೇಕು ಅಂದರು, ಒಂದು ಡಬ್ಬ ತೊಗೊಂಬರಕ್ಕೆ ಹೋದರು. ನಾನು ಅಡುಗೆ ಮನೆಯಲ್ಲೇ ಇದ್ದೆ. ಅವಾಗ ನಾನು ಹೇಳ್ದೆ ನಮ್ಮಮ್ಮಗೆ, ಇವೆಲ್ಲ ಬೇಕಾ, ಯಾರನ್ನೂ ನಂಬಾರ್ದು, ಈ ಆಯುರ್ವೇದಿಕ್ಕೆಲ್ಲ ಏನಕ್ಕೆ ನಾವು ಡಾಕ್ಟ್ರು ಕೊಡ್ತಿರೋ ಮೆಡಿಸಿನೆಲ್ಲ ತೊಗೊತಾ ಇದ್ದೀವಲ್ಲ, ಸೊ ಏನಕ್ಕೆ ಇವೆಲ್ಲ ಬೇಡ ಅಂತ ಅಂದ್ಬಿಟ್ಟು ನಮ್ಮ ಅಮ್ಮಂಗೆ ಸ್ವಲ್ಪ ಬೈದ್ಬಿಟ್ಟೆ ನಾನು. ಆವಾಗ ಸರಿ ಅವರು ಬೇ ಹೋಗಿ ಬೇಡ ಬಿಡಿ ಇನ್ನೊಂದು ಸರಿ ಬನ್ನಿ ಅಂತ ನಾನು ಹೇಳ್ದೆ. ಆಮೇಲೆ ಇಲ್ಲ ಇವಾಗ ಇವತ್ತು ಬೇಡ, ಇನ್ನೊಂದು ಸರಿ ಬನ್ನಿ ನಾವು ನೋಡ್ತೀವಿ ಅಂತ. ಆಮೇಲೆ ನಮ್ಮಪ್ಪ ನಮ್ಮ ಅಳಿಯನೂ ಇಲ್ಲ, ಮತ್ತೆ ಇನ್ನು ಯಾವಾಗಾದರೂ ಬನ್ನಿ ಅಂತ ಹೇಳ್ಬಿಟ್ಟು ಕಳಿಸಿದ್ರು. ಏನು ಗೊತ್ತಾ ಫ್ರೆಂಡ್ಸ್, ಆಯುರ್ವೇದಿಕ ಮೇಲೆ ನನಗೂ ನಂಬಿಕೆ ಇದೆ. ಆಯುರ್ವೇದ ಒಳ್ಳೆಯದೇ, ಯಾಕಂದರೆ ಎಲ್ಲ ಥರ ಒಳ್ಳೊಳ್ಳೆ ಗಿಡಮೂಲಿಕೆಯಿಂದ ಬೇರುಗಳಿಂದ ಔಷಧಿನ ತಯಾರಿಸ್ತಾರೆ, ಒಳ್ಳೆಯದೇ. ಬಟ್ ಏನು ಅಂತಂದರೆ ಪ್ಯೂರ್ ಆಯುರ್ವೇದ ಇರುತ್ತಲ್ಲ, ಸೊ ಅಂಥ ಕಡೆ ನಾವು ಹೋಗಿ ತೊಗೊಬೇಕು. ಈಗ ಮನೆ ಹತ್ರ ಯಾರಾದ್ರು ಬರ್ತಾರೆ, ಸೊ ಅವ್ರು ಯಾವ್ದಾದ್ರು ಕುಡಿತಾ ಇರ್ತಾರೋ ಏನಕ್ಕೋ ಗೊತ್ತಿಲ್ಲ, ಅವ್ರು ಒಂದು ಸರಿ ಬಂದರೆ ಮತ್ತೆ ಇನ್ನೊಂದು ಸರಿ ಬರೋದೇ ಇಲ್ಲ. ಊರೂರು ಸುತ್ತಾ ಇರ್ತಾರೆ, ಒಂದು ಸರಿ ಬಂದವ್ರು ಇನ್ನೊಂದು ಸರಿ ಬರೋಲ್ಲ. ಅವ್ರು ಕೊಡೋ ನಂಬರ್ಗೆ ನಾವು ಕಾಂಟ್ಯಾಕ್ಟ್ ಮಾಡಿದ್ರು ಕೂಡ ಈ ಥರ ಪ್ರಾಬ್ಲಮ್ ಆಯಿತು ನಿಮ್ದು ಇದು ಅಂತಂದರೆ ನೆಕ್ಸ್ಟ್ ಅದು ಫೋನೇ ಎತ್ತಲ್ಲ, ಅವ್ರನ್ನ ಕೊಡೋ ಕಾಂಟ್ಯಾಕ್ಟ್ ನಂಬರು ಕೂಡ ಅವ್ರದ್ದಾಗಿರಲ್ಲ, ಏನೋ ಒಂಥರ ಹಂಗಾಗ್ಬಿಟ್ಟಿರುತ್ತೆ. ಸೊ ಅದಕ್ಕೆ ಮನೆ ಬೇಡ ಅಂತ ಕಳಿಸ್ಬಿಟ್ವಿ. ಆವಾಗ ನನ್ನ ಹಸ್ಬೆಂಡ್ಗೆ ಹೇಳಿದ್ವಿ, ಹಸ್ಬೆಂಡ್ ಬಂದಮೇಲೆ ನಮ್ಮವ್ರಿಗೆ ಹೇಳಿದ್ವಿ, ಈ ಥರ ಯಾರೋ ಬಂದಿದ್ದರು ಆಯುರ್ವೇದ ಅಂತ, ನಾವದೆಲ್ಲ ಬೇಡ ನಮಗೆಲ್ಲ ಅಂತ ಅಂದ್ಬಿಟ್ಟು ನಮ್ಮ ನಮ್ಮವ್ರು ಹೇಳಿದ್ರು ಅವಾಗ, ಈ ಥರ ನನ್ನ ತಮ್ಮಂಗೂ ಆಯುರ್ವೇದದ್ದು ಔಷಧಿ ಕೊಡ್ತೀನಂತ ಬಂದರು, ಆಮೇಲೆ ಆ ಔಷಧಿ ಈ ಔಷಧಿ ಅಂತ ಹೇಳ್ಬಿಟ್ಟು ಎರಡು ಸಾವಿರ ತೊಗೊಂಡೋಗ್ಬಿಟ್ರು, ಮತ್ತು ಅವ್ರು ಬರಲಿಲ್ಲ. ಇಂಥವ್ರನ್ನೆಲ್ಲ ನಂಬಾರ್ದು, ಇವ್ರನ್ನ ಬುಡ್ಬುಡಿಕೆ ಅವ್ರನ್ನ ನಂಬಾರ್ದು ಅಂತಂದಾಗ ಆವಾಗ ನಮ್ಮ ಅತ್ತೆ ಸ್ಟೋರಿ ಹೇಳಿದ್ರು. ಸೊ ಅದಕ್ಕೆ ನಾನು ಈ ಸ್ಟೋರಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನಿಜವಾಗ್ಲೂ ಹಿಂಗೂ ಇರ್ತಾರಾ, ಮನೆ ಹತ್ರ ಬಂದು ಈ ಥರ ಎಲ್ಲ ನಮ್ಮನ್ನು ಯಾಮರ್ಸೋಕ್ಕೆ ನೋಡ್ತಾರೆ, ನಮ್ಮನೆಗೆ ಬಂದು ನಮ್ಮನ್ನೇ ಯಾಮರ್ಸೋಕ್ಕೆ ನೋಡ್ತಾರೆ, ನಮಗೆ ಏನೋ ಒಂದು ಅಂದ್ಬಿಟ್ಟು ಏನೋ ಒಂದು ಇದು ಮಾಡಿಬಿಟ್ಟು ಹೋಗ್ತಾರೆ. ನಾವು ಎಷ್ಟು ಹಳ್ಳಿಯಲ್ಲಿದ್ದರೂ ಅಷ್ಟೇ, ಸಿಟಿಯಲ್ಲಿದ್ದರೂ ಅಷ್ಟೇ ಸೇಫಾಗಿರಬೇಕು. ನಾನು ನಮ್ಮ ಅಪ್ಪ ಅಮ್ಮಂಗೆ ಯಾರೇ ಬಂದರೂ ಕೂಡ ಗೇಟ್ ಹತ್ರನೇ ಮಾತಾಡಿಸಿ, ಯಾಕಂದರೆ ಗೊತ್ತಿಲ್ಲದಿರೋರು, ಪರಿಚಯ ಇಲ್ಲದೆ ಇರೋರು, ಪರಿಚಯ ಇರೋರು ಅಂತಂದರೆ ಒಳಗಡೆ ಕರೆದು ಮಾತಾಡಿಸ್ಬೋದು. ಈ ಥರ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅವ್ರು ಇವ್ರನ್ನ ನಂಬಿಟ್ಟು ಒಳಗಡೆ ಕರ್ಸ್ಕೊಂಡು ಆಮೇಲೆ. ಸೊ ಅದಕ್ಕೆ ನನಗನ್ಸಿದ್ದು ಅಷ್ಟೇ ಫ್ರೆಂಡ್ಸ್, ಯಾರನ್ನೂ ನಂಬಕ್ಕೆ ಹೋಗಬಾರ್ದು. ಅವರು ಈ ಕಾಲ ನಂಬೋಕ್ಕಾಗಲ್ಲ, ಈ ಕಾಲ ಅಂಥದ್ದು, ಅದಕ್ಕೆ ಯಾರನ್ನೂ ನಂಬೋಕ್ಕಾಗಲ್ಲ. ಸೊ ನಾನಂತೂ ಯಾರನ್ನೂ ನಂಬಲ್ಲ. ಗೊತ್ತಿರೋರಾದರೆ ಮಾತ್ರನೇ ಅವ್ರ ಹತ್ರ ನಾವು ಮಾತಾಡೋಕ್ಕೆ ಹೋಗಬೇಕು, ಇಲ್ಲ ಅಂತಂದರೆ ಮಾತಾಡೋಕ್ಕೆ ಹೋಗ್ಬಾರ್ದು. ಇಷ್ಟೇ ಫ್ರೆಂಡ್ಸ್. ಸೊ ಇದೊಂದು ನಮ್ಮ ಅತ್ತೆದು ಒಂದು ಸ್ಟೋರಿ. ನನಗೆ ಯಾವಾಗಲೂ ಬೇಜಾರಾಗುತ್ತೆ ಈ ಸ್ಟೋರಿ ಕೇಳಿದಾಗ. ಸೊ ಅದೇ ಇದನ್ನು ಶೇರ್ ಮಾಡ್ಕೊಬೇಕು ಅನಿಸ್ತು, ಅದಕ್ಕೆ ಶೇರ್ ಮಾಡಿಕೊಂಡೆ. ಸೊ ನಾನು ಶೇ ನನ್ನ ಶೇರಿಂಗ್ ನಿಮ್ಗೆ ಇಷ್ಟ ಆಗಿದ್ದರೆ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.